ಕಾವೇರಿ ಸಾಹಿತ್ಯ ವೇದಿಕೆ ಇದರ ಮೂರನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಸಪ್ತ ಕೃತಿಗಳ ಬಿಡುಗಡೆ, ಸ್ಮರಣ ಸಂಚಿಕೆ ಬಿಡುಗಡೆ, ಹಾಗೆ ಸನ್ಮಾನ ಕಾರ್ಯಕ್ರಮ ಹಾಗೂ ಕವನ ವಾಚನ ಗೋಷ್ಠಿ. ಈ ಒಂದು ಸ್ಪರ್ಧೆಯ ಸಭಾಧ್ಯಕ್ಷತೆಯನ್ನು ವಹಿಸಿರುವಂತಹ ನಾಡಿನ ಖ್ಯಾತ ಲೇಖಕರು, ಕಾದಂಬರಿಕಾರರಾದಂಥ ಶ್ರೀ ಸಂತೋಷ್ ಕುಮಾರ್ ಹೆಂದಳೆ ಅವರೇ, ಹಾಗೆ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರೇ, ಇವತ್ತು ಕೃತಿಗಳು ಬಿಡುಗಡೆ ಆಗಿದೆ. ಆ ಎಲ್ಲ ಕೃತಿಯ ಕವಿಗಳೇ, ಹಾಗೆ ಕಾರ್ಯಕ್ರಮದ ಮುಂಭಾಗದಲ್ಲಿರುವಂತಹ ಎಲ್ಲ ಸಾಹಿತ್ಯ ಬಂಧುಗಳೇ, ಸಾಹಿತ್ಯೇತರ ಬಂಧುಗಳೇ, Hari Narasimha ಉಪಾಧ್ಯಾಯರು ಇವತ್ತೊಂದು ಸಾಹಸ ಮಾಡಿದ್ದಾರೆ. ಅದು ಏನು ಅಂತ ನಮಗೆಲ್ಲ ಗೊತ್ತಿದೆ. ಒಬ್ಬ ಸಾಹಿತಿ ಅಥವಾ ಕವಿ ಒಂದು ಕೃತಿ ಬರೆಯುವುದೇ ಕಷ್ಟ. ಅಂಥದ್ರಲ್ಲಿ ಇವತ್ತು ಏಕಕಾಲದಲ್ಲಿ ಒಬ್ಬ ಧೀಮಂತ ಸಾಹಿತಿ Hari Narasimha ಉಪಾಧ್ಯಾಯರ ಮೂರು ಕೃತಿಗಳು ಏಕಕಾಲದಲ್ಲಿ ಬಿಡುಗಡೆಯಾಗಿದ್ದಾವೆ. ಅವರಿಗೆ ಜೋರಾದ ಒಂದು ಚಪ್ಪಾಳೆ. ಇಲ್ಲಿಗೆ ಅವರ ಒಂದು ಸಾಹಿತ್ಯ ಕೃತಿಗಳ ಸಂಖ್ಯೆ ಒಂಬತ್ತಕ್ಕೆ ಏರಿದೆ. ಈಗಾಗಲೇ ಎಂಟು ಕೃತಿಗಳು ಬಿಡುಗಡೆಗೊಂಡು ಒಂಬತ್ತನೇ ಕೃತಿಯನ್ನು ನಾನು ಬಿಡುಗಡೆ ಮಾಡಿದ್ದೇನೆ. ವಸುಧಾರಿಣಿ. ಈ ಕೃತಿಯ ಲೇಖಕರ ಬಗ್ಗೆ ಹೇಳಲಿಕ್ಕೆ ಬಹಳ ಹೆಮ್ಮೆ ಆಗ್ತದೆ. ನಮ್ಮ Hari Narasimha ಉಪಾಧ್ಯಾಯ ಅಣ್ಣ, ಎಲ್ಲರಿಗೂ ಕೂಡ ಅಣ್ಣನೇ. ಕಿರಿಯರ ಜೊತೆ ಕಿರಿಯರಾಗಿ, ಹಿರಿಯರ ಜೊತೆ ಹಿರಿಯರಾಗಿ ನಮಗೆ ಬೆನ್ನು ತಟ್ಟಿ ಪ್ರೋತ್ಸಾಹ ನೀಡಿ ಸಾಹಿತ್ಯ ಲೋಕದಲ್ಲಿ ಮುಂದೆ ಹೋಗಲಿಕ್ಕೆ ಪ್ರೇರಣಾ ಶಕ್ತಿ. ನನಗೊಬ್ಬರಿಗೆ ಅಂತಲ್ಲ, ಸಾಹಿತ್ಯ ಕ್ಷೇತ್ರದಲ್ಲಿರುವಂತಹ ಎಲ್ಲರಿಗೂ ಕೂಡ ಅವರು ದೊಡ್ಡ ಶಕ್ತಿಯಾಗಿ ಬೆನ್ನ ಹಿಂದೆ ಕೆಲಸ ಮಾಡ್ತಾರೆ. ಅವರ ಒಂದು ಪ್ರೇರಣಾ ಶಕ್ತಿಯಾಗಿ ನಿಜವಾಗಿಯೂ ಅವರು ಎಲ್ಲಾ ಜವಾಬ್ದಾರಿಯನ್ನ ಒಟ್ಟಿಗೆ ತೆಗೆದುಕೊಂಡು ಉದಯೋನ್ಮುಖ ಕವಿಗಳ, ಸಾಹಿತಿಗಳ ಕೃತಿಗಳನ್ನ ಮುಂದೆ ನಿಂತು ಅವರು ಅದನ್ನ ಪ್ರಕಟಪಡಿಸುವುದರ ಜೊತೆಗೆ ಅದನ್ನು ಬಿಡುಗಡೆ ಮಾಡುವಂತಹ ಒಂದು ಭಾಗ್ಯವನ್ನ ಕಲ್ಪಿಸಿಕೊಡುವಂತಹ ಮಹೋನ್ನತ ಸಾಹಿತ್ಯ ಸೇವೆಯನ್ನು ಅವರು ಮಾಡ್ತಾ ಇದ್ದಾರೆ. ಈಗಾಗಲೇ ಅವರ ಒಂದು ಸೇವೆಯ ಆಧಾರಿತವಾಗಿ ಸುಮಾರು 20ಕ್ಕೂ ಹೆಚ್ಚು ಕೃತಿಗಳನ್ನ ಹೊರತಂದಿದ್ದಾರೆ. ನಾನು ಮೂಲತಃ ಬಾಗಲಕೋಟೆ ಜಿಲ್ಲೆಯವನಾದರೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನಲ್ಲಿ ನಾನು ನೆಲೆ ನಿಂತಿದ್ದೇನೆ. ವಂಶ ಪಾರಂಪರ್ಯ ಜ್ಯೋತಿಷಿ ಕೂಡ. ನನ್ನ ಪ್ರಪ್ರಥಮ ಚಂದನ ಸಾಹಿತ್ಯ ವೇದಿಕೆಯ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ಅವರ ಪರಿಚಯ ಆಯಿತು. ಆ ಪರಿಚಯ ಬೆಂಬಿಡದೆ ಸುಮಾರು 10 ವರ್ಷಗಳಿಂದ ಅನುಚಾನವಾಗಿ ನಡ್ಕೊಂಡು ಬರ್ತಾ ಇದೆ. ಅವರ ಪ್ರಪ್ರಥಮ ಸಾಹಿತ್ಯ ಕೃತಿ ಭಾವಶರೀರಿ, ಆ ಕೃತಿಯನ್ನ ಬಿಡುಗಡೆ ಮಾಡುವ ಭಾಗ್ಯ, ಹಾಗೆ ಆ ಕೃತಿಯನ್ನ ಪರಿಚಯ ಮಾಡಿಕೊಡುವಂತಹ ಭಾಗ್ಯ ಕೂಡ ನನ್ನ ಪಾಲಿಗಾಗಿತ್ತು. ಇವತ್ತು ಅವರ ಒಂದು ಒಂಬತ್ತನೆಯ ಕೃತಿಯನ್ನ ಬಿಡುಗಡೆ ಮಾಡುವಂತಹ ಭಾಗ್ಯ, ಸೌಭಾಗ್ಯ ದಯಪಾಲಿಸಿದ್ದಾರೆ. ನನಗಿಂತ ವಯಸ್ಸಿನಲ್ಲಿ ಹಿರಿಯರು, ಆದರೆ ಅವರಿಗಿಂತ ದೊಡ್ಡವರು ಈ ಒಂದು ಕೃತಿಯನ್ನು ಪರಿಚಯ ಮಾಡಬೇಕಾಗಿತ್ತು. ಆದರೂ ನನ್ನ ಮೇಲೆ ಅತೀವವಾದಂತಹ ಒಂದು ವಿಶ್ವಾಸ, ಪ್ರೀತಿಯನ್ನು ಇಟ್ಟುಕೊಂಡು ಈ ಒಂದು ಕೃತಿಯನ್ನು ನೀವು ಬಿಡುಗಡೆ ಮಾಡಬೇಕು, ಪರಿಚಯ ಮಾಡಬೇಕು ಅಂತ ಹೇಳಿ ಹೇಳಿದ ಕಾರಣ ಆ ಒಂದು ಸುಳ್ಯದಿಂದ ಇಲ್ಲಿವರೆಗೂ ಬಂದಿದ್ದೇನೆ. ಬಹಳ ಸಂತೋಷ ಆಗ್ತಾ ಇದೆ. ಅಚ್ಚುಕಟ್ಟಾದ ಕಾರ್ಯಕ್ರಮ, ಒಂದು ಅರ್ಥಪೂರ್ಣ ಕಾರ್ಯಕ್ರಮ. ನಮ್ಮ ಸುಮಾ ಕಿರಣ್ ಅವರ ಒಂದು ದೂರಾಲೋಚನೆಯಿಂದ, ಅವರ ಆಶಾಮಯಿ ಅವರ ಒಂದು ಸಹಕಾರದಿಂದ, ಅವರ ಯಜಮಾನರು ಕಿರಣರ ಒಂದು ನೇತೃತ್ವದಲ್ಲಿ ಬಹಳ ಅಚ್ಚುಕಟ್ಟಾದಂತಹ ಒಂದು ಕಾರ್ಯಕ್ರಮ ಇಲ್ಲಿ ಜರುಗ್ತಾ ಇದೆ. ಇವತ್ತಿನ ವಸುಧಾರಿಣಿ ಈ ಒಂದು ಹೆಸರೇ ಬಹಳ ವಿಶೇಷ, ಬಹಳ ಉತ್ತಮ ರೀತಿಯ ಒಂದು ಹೆಸರನ್ನ ನೀಡಿದ್ದಾರೆ. ಈ ಕೃತಿಯನ್ನ ಬರೆದಂತಹ ಲೇಖಕರು ತಮಗೆಲ್ಲ ಗೊತ್ತಿರುವ ಹಾಗೆ ಶ್ರೀ Hari Narasimha ಉಪಾಧ್ಯಾಯ ಇವರು. ಈ ಒಂದು ಕೃತಿಯನ್ನ ಪ್ರಕಾಶನ ಮಾಡಿದಂಥವರು HSRA ಪ್ರಕಾಶನ, ಬೆಂಗಳೂರು. ಹಾಗೆ ಈ ಒಂದು ಪುಸ್ತಕ 100 ಪುಟಗಳ ಒಂದು ಪುಸ್ತಕವಾಗಿದೆ. 500 ಕಾಪಿಯನ್ನು ಪ್ರಕಟ ಮಾಡಿದ್ದಾರೆ. ಮುನ್ನುಡಿಯನ್ನ ಈ ಒಂದು ಮೂಡಿಕೇರಿ ಬಸ್ರೂರು ಇದರ ಒಂದು ಭಾಗದಲ್ಲಿ ವಾಸವಾಗಿರುವಂತಹ ನಮ್ಮ ಸುಮಾ ಕಿರಣ್ ಮೇಡಮ್ ಅವರು ಮುನ್ನುಡಿಯನ್ನ ಬರೆದಿದ್ದಾರೆ. ಬೆನ್ನುಡಿಯನ್ನ ಸುಮನ ಆರ್ ಹಿರಳೆ, ಸಾಲಿಗ್ರಾಮ ಇವರು ಬರೆದಿದ್ದಾರೆ. ಆಶಯ ನುಡಿಯನ್ನ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಶರಭಯ್ಯ ಹಿರೇಮಠರವರು ಈ ಒಂದು ಆಶಯ ನುಡಿಯನ್ನು ಬರೆದಿದ್ದಾರೆ. ಈ ಕೃತಿಗೆ ಬೆನ್ಗಾವಲಾಗಿ ಅವರ ಅಣ್ಣ ವೇದಮೂರ್ತಿ ವಿಷ್ಣುಮೂರ್ತಿ ಉಪಾಧ್ಯಾಯರು ಉತ್ತಮ ರೀತಿಯ ಸಹಕಾರವನ್ನು ನೀಡಿ ಕೃತಿಯನ್ನು ಹೊರತರಲು ಸಹಕಾರ ಕೂಡ ಮಾಡಿದ್ದಾರೆ. ಈ ಕೃತಿಗೆ ಮುಖ್ಯವಾದಂತಹ ಒಂದು ಮುಖಪುಟವನ್ನ HSRA ಈ ಒಂದು ಪ್ರಕಾಶನದ ವಿಜಯ್ ಕುಮಾರ್ ಅವರು ಬಹಳ ಅಚ್ಚುಕಟ್ಟಾಗಿ ಒಂದು ಉತ್ತಮ ಮುಖಪುಟ ಚಿತ್ರವನ್ನ ಹಾಕಿದ್ದಾರೆ. ಈ ಕೃತಿ ಸಾಂಸ್ಕೃತಿಕವಾಗಿ ತುಂಬಾ ಉತ್ತಮ ಮೌಲ್ಯಗಳನ್ನ ಒಳಗೊಂಡಂತಹ ಕೃತಿ. ಯಾಕೆ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ Hari Narasimha ಉಪಾಧ್ಯಾಯರ ಆ ಒಂದು ಕಾವ್ಯ ಶೈಲಿ, ಸಾಹಿತ್ಯದ ಒಂದು ವಿಚಾರಧಾರೆ ಬಹಳ ಸರಳವಾದಂತಹ ಒಂದು ವಿಚಾರದ ರೀತಿಯಲ್ಲಿ ಬರೆದಿದ್ದಾರೆ. ಎಲ್ಲ ಸಣ್ಣ ಮಕ್ಕಳಿಂದ ದೊಡ್ಡವರವರೆಗೂ ಕೂಡ ಅರ್ಥ ಆಗುವಂತ ರೀತಿಯಲ್ಲಿ ಇರುವಂತಹ ಒಂದು ಕವನಗಳೇ ಈ ಒಂದು ಸಂಕಲನದಲ್ಲಿದ್ದಾವೆ. ಒಟ್ಟು 71 ಕವನಗಳು ಈ ಒಂದು ಕೃತಿಯಲ್ಲಿದ್ದಾವೆ. ಇದು ಅವರ ಐದನೆಯ ಕವನ ಸಂಕಲನ. ಅದರ ಮುಂಚೆ ನಾಲ್ಕು ವಿವಿಧ ರೀತಿಯ ಸಾಹಿತ್ಯ ಪ್ರಕಾರದ ಸಂಕಲನಗಳು ಬಿಡುಗಡೆ ಆಗಿದ್ದಾವೆ. ಇವರ ಕವನದಲ್ಲಿ, ಅವರ ಕವನ ಸಂಕಲನದಲ್ಲಿ ಇರುವಂತಹ ಕವನಗಳ ಶೀರ್ಷಿಕೆ ಒಂಥರ ವಿಶೇಷವಾಗಿದ್ದಾವೆ. ಅದು ನನಗೆ ಬಹಳ ಆಶ್ಚರ್ಯ ಮತ್ತು ಕುತೂಹಲ ಉಂಟಾಯಿತು. ಇಲ್ಲಿದ್ದಾರೆ, ಇಲ್ಲಿದ್ದಾರೆ ಚೋರರು, ಸುಂದರಿ ಮದುವೆ, ಕೊರಗಬೇಡ ನೀನು, ಜನ್ಮವ್ಯಾತಕೋ, ಇದೆಂಥ ವ್ಯಕ್ತಿತ್ವ, ಚಡ್ಡಿ ಸುಡುವವರು, ಸುರಧೇನು, ಸುರಲೋಕ, ತಿಳಿದು ನೋಡು ಮಣಿ, ಈ ಒಂದು ವಿಶೇಷವಾದಂತಹ ಒಂದು ಶೀರ್ಷಿಕೆಗಳನ್ನ ಕವನಗಳಿಗೆ ನೀಡಿರುವುದಲ್ಲದೆ ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಅಂತ್ಯಪ್ರಾಸದಲ್ಲಿ ಅದ್ಭುತವಾದಂತಹ ಸೊಗಸಾಗಿ ಮನೋಜ್ಞವಾಗಿ ಅವರು ಕವನವನ್ನ ಬರೆದಿರುವಂತಹ ಒಂದು ಛಾಯೆಯನ್ನ ನಾವು ಈ ಒಂದು ಕೃತಿಯಲ್ಲಿ ಕಾಣಬಹುದು. ಸಮಾಜದ ಬಗ್ಗೆ ಕವಿಗಿರುವಂತಹ ಕಕ್ಕುಲಾತಿ, ಸಲಹೆ, ಮಾರ್ಗದರ್ಶನ, ಕರುಣೆ, ಬೇಡಿಕೆ ಇದೆಲ್ಲವೂ ಈ ಒಂದು ಕವನ ಸಂಕಲನದಲ್ಲಿ ನಾವು ಕಾಣಲಿಕ್ಕೆ ಸಾಧ್ಯತೆ ಇದೆ. ಅವರ ಒಂದೊಂದು ಕವನದಲ್ಲೂ ಒಂದೊಂದು ಸಂದೇಶ ಅಡಕವಾಗಿದೆ. ಅದರಲ್ಲಿ ಅವರ ಕವನದ ಕೊನೆಯ ಪ್ಯಾರ ನನಗೆ ಬಹಳ ಇಷ್ಟ ಆಗ್ತದೆ. ಆ ಒಂದು ಪ್ಯಾರದಲ್ಲಿ ಅವರ ಒಂದು ಸಂದೇಶ ಅಡಕವಾಗಿರ್ತದೆ. ಅದು ಇತ್ತೀಚೆಗೆ ನಮ್ಮ ನಾಡಿನ ಖ್ಯಾತ ನಟ ಪುನೀತ್ ರಾಜ್ಕುಮಾರ್ ತೀರ್ಕೊಂಡ್ರು, ತಮ್ಮೆಲ್ಲ ಗೊತ್ತಿರುವಂಥದ್ದು. ಆ ಒಬ್ಬ ಧೀಮಂತ ನಟನ ಬಗ್ಗೆ ಕೂಡ ಹಿರಿಯ ಸಾಹಿತಿಯಾಗಿ ತಮ್ಮ ಅವರ ಒಂದು ಗುಣಗಾನವನ್ನ, ವ್ಯಕ್ತಿತ್ವವನ್ನ ಈ ಪುಸ್ತಕದಲ್ಲಿ ಉಣಬಡಿಸಿದ್ದಾರೆ. ಜನ್ಮವ್ಯಾತಕೋ ಅನ್ನುವಂತಹ ಒಂದು ಕವನ ಸಂಕಲನದಲ್ಲಿ, ಕವನದಲ್ಲಿ ಆಧುನಿಕ ಜಗದ ಶ್ರೀಮಂತರ ಕುರಿತು, ಜಿಪುಣರ ಕುರಿತು ಮನಸ್ಸಿಗೆ ಚುಚ್ಚುವಂತೆ, ಹಚ್ಚಿಕೊಳ್ಳುವಂತೆ, ಮೆಚ್ಚಿಕೊಳ್ಳುವಂತೆ, ಅವರ ಹುಚ್ಚು ಬಿಟ್ಟು ಹೋಗುವಂತೆ ಅವರು ಅದರಲ್ಲಿ ವರ್ಣನೆ ಮಾಡಿದ್ದಾರೆ. ಜನ್ಮವ್ಯಾತಕ್ಕೂ, ಮನುಷ್ಯ ಜನ್ಮ ಅಂತ ಹುಟ್ಟಿದ ಮೇಲೆ ನಾವು ಏನಾದರೂ ಒಂದು ಸಾಧಿಸಬೇಕು, ಸಾಧನೆ ಮಾಡಬೇಕು, ಒಂದು ಒಳ್ಳೆಯ ರೀತಿಯಲ್ಲಿ ಬಾಳಬೇಕು, ಒಂದು ಮನೆಗೆ ಊರಿಗೆ ಕೀರ್ತಿಯನ್ನು ತರುವಂತಹ ಒಬ್ಬ ವ್ಯಕ್ತಿ ಆಗಬೇಕು ಅನ್ನುವಂಥ ಒಂದು ಸಂದೇಶ ಅದರಲ್ಲಿ ಅಡಕವಾಗಿದೆ. ನಮ್ಮ ಮುನ್ನುಡಿಯಲ್ಲಿ ನಮ್ಮ ಅಕ್ಕ ಸುಮ್ನಾ ಅವರು ಹೇಳಿದ ಹಾಗೆ ಒಂದು ಮಾತನ್ನು ಹೇಳಿದ್ದಾರೆ. ಅದರಲ್ಲಿ ಮಾನವ ಜನ್ಮ ದೊಡ್ಡದು ಹುಚ್ಚಪ್ಪಗಳಿರ ಅನ್ನುವಂಥ ದಾಸವಾಣಿಯನ್ನು ಅವರು ಉಲ್ಲೇಖ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಈ ಒಂದು ಕವನ ನಿಜವಾಗಿಯೂ ಉತ್ತಮ ರೀತಿಯಲ್ಲಿ ಆಧುನಿಕ ಶೈಲಿಯಲ್ಲಿ ಅವರು ಬರೆದಿರುವಂಥದ್ದು ಉತ್ತಮ ರೀತಿಯಲ್ಲಿ ಅದು ಮೂಡಿ ಬಂದಿದೆ. ಪ್ರಪ್ರಥಮ ಕವನದಲ್ಲಿ ತುಳುನಾಡ ವೈಭವ ಅನ್ನುವಂಥ ಒಂದು ಕವನ, ಅದರಲ್ಲಿ ವಿಶೇಷವಾಗಿ ತುಳುನಾಡಿನ ಮೂಲ ದೈವಾರಾಧನೆ, ಒಂದು ಯಾವುದೇ ರೀತಿಯಿಂದ ನಾಗಾರಾಧನೆ, ಹಬ್ಬಕ್ಕನ ಬಗ್ಗೆ, ಧರ್ಮಸ್ಥಳ ಸುಬ್ರಹ್ಮಣ್ಯ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ, ಸುಬ್ರಹ್ಮಣ್ಯ ದೇವರ ಬಗ್ಗೆ, ಹಾಗೆ ಅಲ್ಲಿರುವಂತಹ ಒಂದು ಈ ಒಂದು ಹುಲಿಯ ವೇಷದ ಬಗ್ಗೆ ಎಲ್ಲ ರೀತಿಯ ಒಂದು ವರ್ಣನೆಗಳನ್ನ ಅಚ್ಚುಕಟ್ಟಾಗಿ ಆ ಒಂದು ಕವನದಲ್ಲಿ ತೋರಿಸಿದ್ದಾರೆ. ಆದ್ರೆ ಕೆಲವು ಏನೋ ಬಿಟ್ಟೋಗಿದೆ ಅಂತ ನನಗೆ ಅನಿಸ್ತು. ಕೆಲವು ಅಂತಂದ್ರೆ ಕಂಬಳದ ಬಗ್ಗೆ ಆಗ್ಬೋದು, ಒಂದು ಈ ಒಂದು ಸಮುದ್ರದ ಒಂದು ನದಿ ಬೀಚ್ ಆಗ್ಬೋದು, ಅಥವಾ ನಮ್ಮ ಈ ಒಂದು ಬಂದರು ಆಗ್ಬೋದು, ಅಥವಾ ಈ ಒಂದು ಮಾನಸ ಒಂದು ಜಲಕ್ರೀಡೆ ಆಡುವಂತ ಒಂದು ಹಾಗೆ ಪಿಲಿಕುಳ ಧಾಮ ಆಗ್ಬೋದು. ಇದು ಸ್ವಲ್ಪ ಬಿಟ್ಟು ಹೋಗಿರುವಂಥದ್ದು ನನ್ನ ಗಮನಕ್ಕೆ ಬಂತು. ಅದು ಏನು ಕಾವ್ಯ ತುಂಬಾ ಉದ್ದ ಆಗೋದು ಬೇಡ ಅನ್ನುವಂಥ ರೀತಿಯಲ್ಲಿ ಅವರ ಒಂದು ಮನೋ ಇಂಗಿತದಿಂದ ಪ್ರಪ್ರಥಮವಾಗಿ ತುಳುನಾಡಿನ ಬಗ್ಗೆ ಬರೆದಿದ್ದಾರೆ. ಆ ಕೊನೆಯ ಕವನ ಅವರು ಬೆಂಗಳೂರಿಗೆ ಬನ್ನಿ ಅನ್ನುವಂಥ ರೀತಿಯಲ್ಲಿ ನೋಡಿ, ತುಳುನಾಡಿನ ಬಗ್ಗೆ ಒಂದು ಕವನ ಆದ್ರೆ ಕೊನೆಗೆ ಕರುನಾಡಿನ ರಾಜಧಾನಿ ಬೆಂಗಳೂರಿಗೆ ಬನ್ನಿ ಅನ್ನುವಂಥ ಒಂದು ಕವನದಲ್ಲಿ ಆ ಒಂದು ಕವನ ಬಹಳ ಇಷ್ಟ ಆಗ್ತದೆ. ಯಾಕಂದ್ರೆ ಆ ಒಂದು ಕವನದಲ್ಲಿ ಇಡೀ ಬೆಂಗಳೂರಿನ ಚಿತ್ರಣವನ್ನೇ ಅವರು ತೋರಿಸಿದ್ದಾರೆ.
ಬೆಂಗಳೂರಲ್ಲಿ ಏನೇನಿದೆ, ಯಾವ ರೀತಿಯಲ್ಲಿ ಒಂದು ವಿಧಾನ ಇದೆ, ಅಲ್ಲಿ ಜೀವನ ಚಿತ್ರಣ ಇದೆ, ಅದೆಲ್ಲವನ್ನು ಈ ನಾವು ಈ 30 ವರ್ಷಗಳ ಹಿಂದೆ ಇದ್ದವರಿಗೆ ಗೊತ್ತಿರುತ್ತದೆ. ಗರ್ದಿ ಗಮ್ಮತ್ ಅಂತ ಒಂದು ಇಂಥ ಒಂದು ಪೆಟ್ಟಿಗೆ, ಸಣ್ಣ ಪೆಟ್ಟಿಗೆ, ಅದರಲ್ಲಿ ಒಂದು ಮೂರು ನಾಲ್ಕು ಒಂದು ನೋಡ್ಲಿಕ್ಕೆ ಒಂದು ಮಸೂರವನ್ನು ಹಾಕಿರುವಂತಹ ಒಂದು ಚಿತ್ರಣವನ್ನು ನೋಡ್ಲಿಕ್ಕೆ ಅಂತ ಬಿಟ್ಟಿರ್ತಾರೆ. ಅದರಲ್ಲಿ ನಾವು ಇಣಿಕಿ ನೋಡಿದಾಗ ಆ ಒಂದು ಗರ್ದಿ ಗಮ್ಮತ್ತಿನವನು ಹೇಳ್ತಾ ಇರ್ತಾನೆ, ಆ ವಡ್ಡರ್ ನಾಗವ್ವ ಬಂದಿದ್ದಾಳೆ ನೋಡಿ, ಆ ಬಿಜಾಪುರ ಗೋಲ್ ಗುಂಬಜ್ ನೋಡಿ, ಆಗ್ರಾ ತಾಜ್ ಮಹಲ್ ನೋಡಿ, ಇದು ಬೆಂಗಳೂರು ವಿಧಾನಸೌಧ ನೋಡಿ ಅಂತ. ಹಾಗೆ ಇವರು ಈ ಕವನದಲ್ಲಿ ಇಂಚಿಂಚಾಗಿ ಬೆಂಗಳೂರಿನ ಒಂದು ಜನಜೀವನದ ಚಿತ್ರಣ, ಅಲ್ಲಿರುವಂತಹ ಒಂದು ಟ್ರಾಫಿಕ್ ಜಾಮು, ಅಲ್ಲಿರುವಂತಹ ಪ್ರೇಕ್ಷಣೀಯ ಸ್ಥಳಗಳು, ಅಲ್ಲಿ ನಡೆದಿರುವಂತಹ ಕಷ್ಟ ಕೋಟೆಗಳು, ಅದೆಲ್ಲವನ್ನು ಬಿಚ್ಚಿಟ್ಟಿದ್ದಾರೆ. ಬಹಳ ಅರ್ಥಪೂರ್ಣವಾದಂತಹ ಒಂದು ಕವನವಾಗಿ ಆ ಒಂದು ಕೊನೆಯ ಕವನ ಬೆಂಗಳೂರಿಗೆ ಬನ್ನಿ ಅನ್ನುವಂಥದ್ದು ಮೂಡಿ ಬಂದಿದೆ. ಆ ಒಂದು ಕವನದ ಒಂದು ನಾಲ್ಕು ಲೈನ್ ನಿಮಗೆ ಹೇಳ್ತೇನೆ. ಅದರ ಒಂದು ಛಾಯೆ ಸಣ್ಣ ಮಕ್ಕಳಿಗೆ ಅದೊಂದು ಮಕ್ಕಳ ಕವಿತೆಯಾಗಿ ಮೂಡಿ ಬರ್ಬೋದು ಅಂತ ನನ್ನ ಅನಿಸಿಕೆ. ಬನ್ನಿ ಒಮ್ಮೆ ಬೆಂಗಳೂರಿಗೆ, ಕರುನಾಡ ರಾಜಧಾನಿಗೆ. ಬನ್ನಿ ಒಮ್ಮೆ ಬೆಂಗಳೂರಿಗೆ, ಕರುನಾಡ ರಾಜಧಾನಿಗೆ. ಬ್ರಿಗೇಡ್ ರೋಡ ನೋಡ, ದೊಡ್ಡ ಗಣೇಶನಿಗೆ ಪುಡ ಮಾಡ, ರಾತ್ರಿ ಪೂರ ಎದ್ದೇ ಇರುವ ರಸ್ತೆ ಸಾರಿಗೆ ನಿಲ್ದಾಣ ನೋಡ, ನಾಡಗೌಡ ಕೆಂಪೇಗೌಡ ಕಟ್ಟಿದೂರು ಬೆಳೆದಿದೆ ನೋಡ, ವಿಮಾನ ಕಾರ್ಖಾನೆ ಇದೆ, ಎಲೆಕ್ಟ್ರಾನಿಕ್ ಸಿಟಿ ಇದೆ, IT BT ಉದ್ಯೋಗವಿದೆ, ಮಲ್ಟಿಪ್ಲೆಕ್ಸ್ ಸಿನಿಮಾ ಇದೆ, ಉದ್ಯಾನ ನಗರಿ ತುಂಬಾ ಕೆರೆಗಳೆಲ್ಲ ನಶಿಸುತ್ತಿದೆ. ನೋಡಿ, ಇದರಲ್ಲಿ ಎಲ್ಲಾ ಕೆರೆಗಳನ್ನ ಒಂದು ಮುಚ್ಚಿ ಬೆಂಗಳೂರನ್ನ ವಿಜೃಂಭೀಕರಣವಾಗಿ ಒಂದು ಈ ಕಾಂಕ್ರೀಟ್ ಕಾಡನ್ನ ಕಾಂಕ್ರೀಟ್ ನಾಡಾಗಿ ಮಾಡ್ತಾ ಇದ್ದಾರೆ. ಒಂದು ಕಾಡನ್ನೆಲ್ಲ ಕಡಿದಿದ್ದಾರೆ, ಕೆರೆಗಳೆಲ್ಲ ಬತ್ತಿ ಆ ಕೆರೆಗಳ ಮೇಲೆ ಮನೆಗಳನ್ನ ಕಟ್ಟಿರುವಂತಹ ಒಂದು ವಿಚಾರವನ್ನ ಇವರು ಉಲ್ಲೇಖ ಮಾಡಿದ್ದಾರೆ. ಪೋತೀಸ್ ಮಳಿಗೆ ಇದೆ, ಓಬಿರಾಯನ್ ಮಾಲ್ ಇದೆ, ಫೋರಂ ಮಾಲ್ನೊಳಗೆ ಬೆಲೆ ಸ್ವಲ್ಪ ಜಾಸ್ತಿ ಇದೆ, ರಸ್ತೆ ಬದಿ ಸ್ಟಾಲ್ ಇದೆ, ತರಹೇವಾರಿ ಐಟಮ್ ಇದೆ, ಬಟ್ಟೆಗಳ ಕೊಳ್ಳೋದಿದ್ರೆ ಚಿಕ್ಕಪೇಟೆ ಅದಕ್ಕೆ ಇದೆ, ರಕಂ ಮಾರಾಟವಿದೆ, ಡಿಫರೆಂಟ್ ಚಾಯ್ಸ್ ಇದೆ, ಟ್ರಾಫಿಕ್ ಜಾಮ್ ಇದೆ, ಸಿಕ್ಕಾಕೊಂಡ್ರೆ ಫಜೀತಿ ಇದೆ. ನೋಡಿ, ಇದು ಎಷ್ಟು ನೀಟಾಗಿ ಬೆಂಗಳೂರಿನ ಒಂದು ನಾವು ಹೋಗ್ಬೇಕಾದ್ರೆ, ಪ್ರಪ್ರಥಮವಾಗಿ ಹೋಗ್ಬೇಕಾದ್ರೆ ಎಲ್ಲ ಒಂದು ನಾವು ನೋಡ್ಲಿಕ್ಕೆ ಆಗ್ತದೆ. ವಿಧಾನಸೌಧ ನೋಡು, ಕಬ್ಬನ್ ಪಾರ್ಕ್ ಸುತ್ತಾಡಿ ಬಿಡು, ಲಾಲ್ ಬಾಗ್ ಒಮ್ಮೆ ನೀನು ಬಂದಾಗ ಭೇಟಿ ಕೊಡು, ಸುತ್ತಿದ ಜಾಗಕ್ಕೆಲ್ಲ ಸುಂದರ ಇತಿಹಾಸವಿದೆ, ಮಲ್ಲೇಶ್ವರಂ ಸೊಬಗು ನೋಡು, ಮಲ್ಲೇಶ್ವರನ ಭಕ್ತಿ ಮಾಡು, ಕೆಂಪೇಗೌಡ ಗೋಪುರ ಇದೆ, ಕೋರ್ಟ್ ಕಚೇರಿ ಇದೆ, ಬೆಂಗಳೂರು ಅರಮನೆ ನೋಡಲ್ಲಿ ಭವ್ಯವಿದೆ, ಕೃಷ್ಣರಾಜ ಮಾರುಕಟ್ಟೆ, ಹೂವಿನ ರಾಶಿ ಸಿಕ್ಕಾಪಟ್ಟೆ, ಬೆಂಗಳೂರು ಕರಗಕ್ಕೊಂದು ಧರ್ಮರಾಯ ಸ್ವಾಮಿ ಕಟ್ಟೆ, ದೊಡ್ಡ ಬಸವಣ್ಣ ಗುಡಿಯ ನೋಡು, ಗವಿ ಗಂಗಾಧರ ದರ್ಶನ ಮಾಡು, ಫ್ಯಾಷನ್ ಊರು ನೋಡು, ಸಂಸ್ಕೃತಿಯ ಹುಡುಕಿ ಕೊಡು. ನೋಡಿ, ಸಂಸ್ಕೃತಿ ಅಲ್ಲಿ ಇಲ್ವೇ ಇಲ್ಲ. ಎಲ್ಲ ಕನ್ನಡಿಗರು ಹುಡುಕೋದು ಕೂಡ ದುರ್ಬಿನ್ ಹಾಕಿ ನೋಡಬೇಕು. ಎಲ್ಲ ಬೇರೆ ಬೇರೆ ಭಾಷೆಯ ಜನಗಳಿಂದಲೇ ತುಂಬಿಕೊಂಡಿರುವಂತ ಬೆಂಗಳೂರಾಗಿದೆ. ನೋಡಿ, ಇಲ್ಲಿ ಫ್ಯಾಷನ್ ಅವರು ಎಲ್ಲಿ ನೋಡಿದ್ರು ಫ್ಯಾಷನ್ ಒಂದು ಅಲ್ಲಿ ಒಂದು ಸಂಪ್ರದಾಯ ಅನ್ನುವಂಥದ್ದು, ಸಂಸ್ಕೃತಿ ಅನ್ನೋದು ಹುಡುಕುವಂತ ಪ್ರಸಂಗ ಇದೆ ಅನ್ನುವಂಥದ್ದು ಎರಡೇ ಲೈನಲ್ಲಿ ಅವರು ತೋರಿಸ್ಕೊಟ್ಟಿದ್ದಾರೆ. ಸಭ್ಯತೆಯು ಇತ್ತ ಕಡೆ, ರಾತ್ರಿಯಲ್ಲಿ ಜೋಕೆ ನಡೆ, ಮೆಟ್ರೋ ರೈಲ್ ಇದೆ, ಪ್ರಯಾಣದ ಮಜಾ ಇದೆ, ಅಯ್ಯೋ ಎಜುಕೇಶನ್ ಸಿಕ್ಕಾಪಟ್ಟೆ ಡೊನೇಷನ್, ಕೆಲವೊಂದು ಲೊಕೇಶನ್, ತುಂಡು ಬಟ್ಟೆ ಫ್ಯಾಷನ್. ನೋಡಿ, ಈ ರೀತಿಯಲ್ಲಿ ಅವರು ಮೂರು ಪುಟದಲ್ಲಿ ಬರುವಂತಹ ಒಂದು ಕವನ. ಬಾರು ಇದೆ, ಪಬ್ಬು ಇದೆ, ಪೊಲೀಸ್ ರೈಡು ಇದೆ, ಇದೆಲ್ಲವೂ ಇದೆ. ಆದ್ರೆ ಇದು ನಿಮಗೆಲ್ಲ ಒಂದು ಹಳ್ಳಿಗಾಡಿನಿಂದ ಹೋಗುವಂತವ್ರಿಗೆ ಗೊತ್ತಾಗಲಿರುವಂತಹ ಒಂದು ಪರಿಚಯದ ರೂಪದಲ್ಲಿ ಬರೆದಿದ್ದಾರೆ. ಶ್ರೀನಗರ ಇಲ್ಲೇ ಇದೆ, ಸಿಂಗಾಪುರ ಪಕ್ಕಕ್ಕಿದೆ, ವೃಷಭಾವತಿ ನದಿ ಇದೆ, ಮೋರಿಯಾಗಿ ಹರಿಯುತ್ತಿದೆ, ಇನ್ನು ಎಷ್ಟು ಜಾಗವಿದೆ, ಸುತ್ತಿ ಸುತ್ತಿ ಸುತ್ತಾಗಿದೆ, ಹೋರಾಟಕ್ಕೆ ಜಾಗ ಉಂಟು, ಬಂದಿಯಾದ್ರೆ ಜೈಲುಂಟು, ಕುದುರೆ ರೇಸ್ ಉಂಟು, ಶೋಕಿ ಮಾಡಿ ಕಣ್ಣು ಕೆಟ್ಟೋರುಂಟು, ಗಾಂಧಿನಗರ ಬೇಡ ಕಣೋ, ನಮ್ಮೂರೇ ಸಾಕು ಕಣೋ. ನೋಡಿ, ಎಷ್ಟೇ ಊರು ಸುತ್ತಿದ್ರು, ಎಂಥ ಬೆಂಗಳೂರಿಗೆ ನಾವು ಆಕರ್ಷಣೆಯಾಗಿ ಮರಳಾಗಿ ಆ ಊರಿಗೆ ಹೋದ್ರು ನಮ್ಮೂರೇ ನಮಗೆ ಮೇಲು. ಡಾಕ್ಟರ್ ರಾಜ್ಕುಮಾರ್ ಅವರು ಹುಟ್ಟಿದ್ರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಅನ್ನುವಂಥ ಹಾಡಲ್ಲಿ ಇದನ್ನೇ ಉಲ್ಲೇಖ ಮಾಡಿದ್ದಾರೆ. ನಮ್ಮೂರು ನಾವು ಯಾವುದೇ ರೀತಿಯಿಂದ ನಮ್ಮೂರಲ್ಲಿ ಹೋಗಿ ನೋಡುವಂತಹ ಒಂದು ಸ್ವರ್ಗ, ಅಲ್ಲಿರುವಂತಹ ಒಂದು ಸಮಾಧಾನ, ನೆಮ್ಮದಿ ಬೇರೆ ಯಾವ ಊರಲ್ಲೂ ಕೂಡ ಸಿಗೋದಿಲ್ಲ. ಮತ್ತೆ ಇವರ ಇನ್ನೊಂದು ಕವನ ಏಕಾಂತ ದಾಲಾಪ, ಹುಣ್ಣಿಮೆ ಚಂದ್ರನ ತಂಪಿನಲ್ಲಿ ಇರುವುದು ನಿನ್ನಯ ಸನಿಹ ಸುಖ. ಇದರಲ್ಲಿ ಈ ಒಂದು ಹುಣ್ಣಿಮೆಯ ಬೆಳದಿಂಗಳಿನಲ್ಲಿ ಮೂಡುವಂತಹ ಒಂದು ಉತ್ತಮ ರೀತಿಯ ಒಂದು ಭಾವನೆಗಳನ್ನ ಅವರು ಹಂಚಿಕೊಂಡಿದ್ದಾರೆ. ಹಾಗೆ ಚಂದಿರವದನೆ, ಅಪ್ಪಟ ಬ್ರಹ್ಮಚಾರಿಯಾದರೂ ಅವರು ತಮ್ಮ ಒಂದು ಪ್ರೇಮ ಭಾಷೆಯನ್ನ, ಪ್ರೇಮ ಪರಿಚಯವನ್ನ ಈ ಒಂದು ಕವನದಲ್ಲಿ ಬಿಟ್ಟಿಲ್ಲ. ಆ ಕವನದಲ್ಲಿ ಅವರು ಕಣ್ಣಿನಿಂದ ನೋಡಿರುವಂತ, ಕಿವಿಯಿಂದ ಕೇಳಿರುವಂತ ಮತ್ತು ಈ ರೀತಿ ಅವರ ಒಂದು ಅನುಭವದ ಕಲ್ಪನೆಯ ಮೂಷೆಯಲ್ಲಿ ತುಂಬಾ ಉತ್ತಮ ರೀತಿಯಲ್ಲಿ ಈ ಒಂದು ಕವನಗಳನ್ನ ಒಡಮೂಡಿಸಿದ್ದಾರೆ, ಪಡಿಮೂಡಿಸಿದ್ದಾರೆ. ಉತ್ತಮ ರೀತಿಯ ಕವನಗಳು ಈ ಒಂದು ಕೃತಿಯಲ್ಲಿ ಮೂಡಿ ಬಂದಿದೆ. ನನಗೆ ಬಹಳ ಇಷ್ಟವಾಗುವಂಥದ್ದು ಬಾಲ್ಯ ಅನ್ನುವಂಥ ಒಂದು ಕವನ. ನಮಗೆ ಸಮಯ ಜಾಸ್ತಿ ಕೊಟ್ಟಿಲ್ಲ, 10 ನಿಮಿಷ. ಹಾಗಾಗಿ ಈ ಒಂದು ಕವನವನ್ನು ಓದಿ ಅವರಿಗೆ ನಾನು ಶುಭ ಹಾರೈಸಿ ನಾನು ನಿರ್ಗಮಿಸ್ತೇನೆ. ಆ ಬಾಲ್ಯ ಅನ್ನುವಂಥ ಕವನದಲ್ಲಿ ಸಣ್ಣವರಿದ್ದಾಗ ನಾವು ಏನೇನು ಮಾಡಿದ್ದೀವಿ ಅನ್ನುವಂಥ ರೀತಿಯಲ್ಲಿ ಅವರು ಅಚ್ಚುಕಟ್ಟಾಗಿ ಆ ಒಂದು ಕವನದಲ್ಲಿ ಪಡಿ ಮೂಡಿಸಿದ್ದಾರೆ. ಬಾಲ್ಯ ಅನ್ನುವಂಥ ಕವನ 51ನೇ ಕವನ. ಈ ಕವನದಲ್ಲಿ ಅವ್ರು ಹೇಳ್ತಾರೆ, ಅದೊಂದು ಕಾಲವಿತ್ತು ಬಾಲ್ಯವೆಂದು ಹೆಸರದಕ್ಕಿತ್ತು, ಸಂತಸದಿಂದ ಓಡಾಡಿ ಆಟವಾಡುತ್ತಾ ಕಳೆಯುತ್ತಲಿತ್ತು. ನೋಡಿ, ಆ ಒಂದು ಕಾಲದಲ್ಲಿ ಬಾಲ್ಯ ಅನ್ನುವಂಥದ್ದು ಅದೊಂದು ಸವಿನಯವಾದಂತಹ ಒಂದು ವಿಚಾರ. ಈಗಿನ ಬಾಲ್ಯಕ್ಕೂ ಆಗಿನ ಬಾಲ್ಯಕ್ಕೂ ಅಜಗಜಾಂತರ ಇದೆ. ಯಾಕಂದ್ರೆ ಈಗಿನ ಬಾಲ್ಯದ ಮಕ್ಕಳಿಗೆ ಬಾಲ್ಯ ಅನ್ನೋದು ಬಂದರೂ ಕೂಡ ಈ ಒಂದು ಆಟ ಪಾಠಗಳಿಂದ ಮುಕ್ತರಾಗಿ ಬರೀ ಅವರು ಮನೆಯಲ್ಲಿ ಟಿವಿ ನೋಡ್ತಾ, ಮೊಬೈಲ್ ನೋಡ್ತಾ, ಒಂದು ಯಾವುದೇ ರೀತಿಯಿಂದ ಬರೀ ಟ್ಯೂಷನ್ ಅಂತೇಳಿ ಆ ಒಂದು ಬಂಧನದಲ್ಲಿ ಕಟ್ಟಿಕೊಂಡಂಗಾಗಿದೆ. ಆದ್ರೆ ನಮ್ಮ ಬಾಲ್ಯ ಹಾಗಿರ್ಲಿಲ್ಲ. ಎಷ್ಟೊಂದು ಫ್ರೀಡಮ್ ಇತ್ತು, ಎಷ್ಟೊಂದು ನಾವು ಮಣ್ಣಲ್ಲಿ ಆಡಿದ್ರು ಕೂಡ ಗಟ್ಟು ಒಂದು ಜಗಜಟ್ಟಿಯಾಗಿ ಬೆಳೀತಾ ಇದ್ರು ಮಕ್ಕಳು ಕೂಡ. ಆದ್ರೆ ಈಗಿನ ಮಕ್ಕಳು ತುಂಬಾ ಸೂಕ್ಷ್ಮ. ಹಾಗಾಗಿ ಒಂದು ಹೊರಗಿನ ಸೂರ್ಯನ ಕಿರಣದ ಬೆಳಕು ಕೂಡ ಆ ಮಕ್ಕಳ ಮೇಲೆ ಬೀಳಲಾರದಂತ ಆ ರೀತಿ ತಾಯಿ ಜೋಪಾನ ಮಾಡ್ತಾ ಇದ್ದಾಳೆ. ಅದು ಈಗಿನ ಕಾಲದ ಜಾಯಮಾನವು, ಅಥವಾ ಕಾಲ ಬದಲಾಗಿದೆಯೋ ಅಥವಾ ಜನ ಬದಲಾಗಿದ್ದಾರೋ. ಈ ಒಂದು ಕವನದಲ್ಲಿ ನಮ್ಮ Hari Narasimha ಉಪಾಧ್ಯಾಯ ಸರ್ ಅವರು ಬರೆದಂತಹ ಒಂದು ಬಾಲ್ಯದ ಈ ಕವನ ಓದ್ಲಿಕ್ಕೆ ಬಹಳ ಖುಷಿ ಆಗ್ತದೆ. ಬಾಲ್ಯವೆಂಬ ಸುಂದರ ಘಟ್ಟವು ಆಟ ಪಾಠದಿ ತುಂಬ ಹೋಗಿತ್ತು, ಜೇಬಿನೊಳಗೆ ಕಲ್ಲುಗಳಿತ್ತು, ಮಿಠಾಯಿಗಾಗಿ ಹಂಬಲವಿತ್ತು, ಮಾವಿನ ಮರಕ್ಕೆ ಕಲ್ಲೆಸೆಯುವಾಗ ನಮ್ಮ ನಮ್ಮಲ್ಲಿ ಪೈಪೋಟಿ ಇತ್ತು, ನೀರಿನ ಝರಿಯನ್ನು ಕಂಡಾಗೆಲ್ಲ ಕಲ್ಲನ್ನೇ ಎಸೆಯುವ ಹುಚ್ಚೊಂದಿತ್ತು. ನೋಡಿ, ಆ ಒಂದು ಕಾಲದ ಈ ಚಿತ್ರಣ ನಮ್ಮ ಒಂದು 30 ವರ್ಷದ ಹಿಂಭಾಗದಲ್ಲಿರುವಂತಹ ಎಲ್ಲ ಈ ಒಂದು ಹಿರಿಯರಿಗೆ ಅದು ಮನದಟ್ಟಾಗ್ತದೆ.
ಪಾಚಿಯ ಕಂಡರೆ ಜಾರುತ್ತಾ ಆಡುತ್ತಾ ಮಂಡಿಯ ಚರ್ಮ ಕಿತ್ತೋಗಿತ್ತು. ಪುಸ್ತಕದೊಳಗಿನ ನವಿಲಿನ ಗರಿಯು ಮರಿಯನ್ನು ಹಾಕುವ ನಂಬಿಕೆ ಇತ್ತು. ಸೀಮೆ ಕಡ್ಡಿಯ ಬಳಸುತ್ತ ಬರೆಯಲು ಕಚ್ಚಿ ತಿನ್ನುವ ಚಟವೊಂದಿತ್ತು. ಮಳೆ ನೀರಲ್ಲಿ ತೊಯಿಸಿಕೊಳ್ಳುತ್ತಾ ಸಂಭ್ರಮ ಪಡುವ ಕ್ಷಣ ನಮ್ಮದಾಗಿತ್ತು. ಈಗಿನ ಕಾಲದಲ್ಲಿ ಮಳೆಗೆ ಬಂದ್ರೆ ಮಕ್ಕಳು ಈ ಚಂಡಿ ಆಗ್ತದೆ, ಶೀತ ಬರ್ತದೆ, ನೆಗಡಿ ಬರ್ತದೆ. ಆವಾಗಿನ ಮಳೆಯಲ್ಲಿ ನಮಗೆ ನೆನೆಸಿಕೊಳ್ಳೋದೇ ಒಂದು ದೊಡ್ಡ ಒಂದು ಸಂತೋಷ, ಜಗತ್ತನ್ನೇ ಗೆದ್ದಂತ ಒಂದು ಖುಷಿ. ಮತ್ತೆ ಈ ಒಂದು ಪೆನ್ಸಿಲ್ ಅನ್ನು ತಿನ್ನುವಂಥದ್ದು, ಈಗ ಪೆನ್ಸಿಲ್ ಇಲ್ಲ, ಎಲ್ಲ ಪೆನ್ನು ಪೆನ್ಸಿಲ್ ಪೆನ್ನು ಪೇಪರ್ ಬಂದಿದೆ. ಆದ್ರೆ ಆಗ ಒಂದು ಆ ಚಟ ಅದು ಹೆಚ್ಚಿನಾಗಿ 100ಕ್ಕೆ 90ರಷ್ಟು ಮಕ್ಕಳು ಮಾಡಿರ್ತಾರೆ. ಪಾಚಿ ಕಂಡ ತಕ್ಷಣ ಜಾರಬೇಕು, ಮಣ್ಣು ನೀರು ಕಂಡ ತಕ್ಷಣ ಈಜಾಡಬೇಕು, ಆ ಕೆರೆ ಎಲ್ಲ ಬಾವಿ ಎಲ್ಲ ಹುಡ್ಕೊಂಡು ಹೋಗುವಂತ ಒಂದು ಸ್ಥಿತಿ ಆ ಸಂದರ್ಭದಲ್ಲಿ ಇತ್ತು. ಹರಿಯುವ ನೀರಲ್ಲಿ ಆಟವನ್ನಾಡಲು ಕಾಗದ ದೋಣಿಯು ವಿಧ ವಿಧವಿತ್ತು. ಗೋಲಿ ಬುಗುರಿ ಆಟವು ಹಲವು, ಕುಂಟೆಬಿಲ್ಲಿ ಹುಡುಗಿಯರ ಒಲವು, ತೆಂಗಿನ ಗರಿಯ ವಾಚನ ಮಾಡು, ತಾಳೆ ಗರಿಯ ಗಿರ್ಗಿಟ್ ನೋಡು, ಇನ್ನೂ ಹಲವು ಆಟವೂ ಇತ್ತು, ಸಂತಸ ಹಲವು ಮನೆ ಮಾಡಿತ್ತು. ನೋಡಿ, ಆವಾಗ ಹುಡುಗಿಯರ ಬಗ್ಗೆ ಒಂದು ಏನೋ ಒಂದು ವ್ಯಾಮೋಹ, ಪ್ರೀತಿ, ಆದ್ರೆ ಈಗ ಹೆಚ್ಚಿದೆ. ಆದ್ರೆ ಆಗ ಅದೊಂದು ಮಧುರವಾದಂತ ಒಂದು ಈ ಒಂದು ಮಾನ ಮರ್ಯಾದೆಯ ಚೌಕಟ್ಟಿನಲ್ಲಿರುವಂತಹ ಒಂದು ಆ ಒಂದು ರೀತಿಯ ಪ್ರೀತಿ ಇತ್ತು. ಹರಿವು ನೀರಲ್ಲಿ ಆಟ ಆಡೋದು, ದೋಣಿಯನ್ನು ಬಿಡುವಂಥದ್ದು, ಕುಂಟೆ ಬಿಲ್ಲೆ ಆಡೋದು, ಗೋಲಿ ಬುಗುರಿ. ಈಗ ಈಗಿನ ಕಾಲದಲ್ಲಿ ಈ ಆಟಗಳು ಇಲ್ಲವೇ ಇಲ್ಲ. ಹುಡುಕುವಂತಹ ಒಂದು ಪರಿಸ್ಥಿತಿ ಬಂದಿದೆ. ಹಳ್ಳಿಯಲ್ಲೂ ಕೂಡ ಸಿಗ್ತಾ ಇಲ್ಲ. ತೆಂಗಿನ ಗರಿಯ ವಾಚನ ಮಾಡುವಂಥದ್ದು, ತಾಳೆಗರಿ ಗಿರಿಗಿಟ್ ನೋಡು, ಇದೆಲ್ಲ ನಮ್ಮ ಬಾಲ್ಯದ ಜೀವನವನ್ನ ನಮಗೆ ಎತ್ತಿ ತೋರಿಸುತ್ತೆ. ಆಕಾಶವಾಣಿಯ ಕೋರಿಕೆ ಹಾಡು ಕಾದು ಕೇಳುವ ತುಡಿತವೂ ಇತ್ತು. ಅಮ್ಮನ ಬೇಡಿ ಬೆಲ್ಲವ ತಿನ್ನಲು ಸ್ವರ್ಗವೇ ಕೈಗೆ ಬಂದಂತಿತ್ತು. ನೆಂಟರು ಬರಲಿ ಎನ್ನುವ ಮನವು ವಿಧ ವಿಧ ತಿಂಡಿಗೆ ಕಾಯುತ್ತಲಿತ್ತು. ದುಡಿಮೆಗೆ ಹೋದ ಅಪ್ಪನು ಬರಲು ಚೀಲದ ತಿಂಡಿಯು ಹುಡುಕುತ್ತಲಿತ್ತು. ನೋಡಿ, ಈ ಒಂದು ಕಾಲದಲ್ಲಿ, ಆ ಕಾಲದಲ್ಲಿ ಆಕಾಶವಾಣಿ ನಾವು ಕೂಡ ಬರಿತಾ ಇದ್ವಿ, ನನ್ನ ಹೆಸರು ಬರ್ಬೋದು, ನನ್ನ ಹಾಡು ಬರ್ಬೋದು, ಅದನ್ನು ಕೂಡ ಅವ್ರು ನೆನಪಿಸಿದ್ದಾರೆ. ಅಮ್ಮನ ಬೇಡಿ ಬೆಲ್ಲವ ತಿನ್ನಲು ಸ್ವರ್ಗ. ನೋಡಿ, ಆ ಒಂದು ಸಂದರ್ಭದಲ್ಲಿ ಬೆಲ್ಲ ಒಂದು ಮೇಲೆ ಆ ಒಂದು ಇದರಲ್ಲಿ ಮಡಿಕೆಯಲ್ಲಿ ಇಟ್ಟಂತ ಬೆಲ್ಲ ತೆಗೆದುಕೊಟ್ರೆ ಅದೊಂದು ಸ್ವರ್ಗಕ್ಕೆ ಸಮ. ಯಾಕಂದ್ರೆ ಆ ರೀತಿ ಒಂದು ಒಂದು ಸಣ್ಣ ಬೆಲ್ಲದ ಪೀಸ್ ತಿಂದಾಗ ಎಷ್ಟೊಂದು ಸಂತೋಷ, ಎಷ್ಟೊಂದು ಖುಷಿ ಅದು ಮನಸ್ಸಲ್ಲಿ ಬರ್ತಾ ಇತ್ತು. ನೆಂಟರು ಬರಲಿ ಅನ್ನುವ ಮನ, ಯಾಕಂದ್ರೆ ಅವ್ರು ಬಂದಾಗ ಮನೆಯಲ್ಲಿ ಹೊಸ ಹೊಸ ಸಿಹಿ ತಿಂಡಿಗಳಾಗ್ತದೆ, ವಿಶೇಷ ಪದಾರ್ಥಗಳು ಮಾಡ್ತಾರೆ. ಅದು ತಿನ್ನೋದಕ್ಕೆ ಒಂದು ನಮಗೆ ಯಾರಾದ್ರೂ ಮನೆಗೆ ಬರಬಾರ್ದು ಇವತ್ತು ನೆಂಟರು ಅನ್ನುವಂಥ ರೀತಿಯ ಕಾಯುವಿಕೆ ಈ ಒಂದು ಕವನದಲ್ಲಿ ಅವರು ತೋರ್ಪಡಿಸಿದ್ದಾರೆ. ಹಾಗೆ ದುಡಿಮೆಗೆ ಹೋದ ಅಪ್ಪ ಬರಲು ಚೀಲದ ತಿಂಡಿಯು ಹುಡುಕುತ್ತಲಿತ್ತು. ದುಡಿಮೆಗೆ ಹೋದ ಅಪ್ಪ ಬಂದ ತಕ್ಷಣನೇ ಏನಾದ್ರೂ ತಂದಿರ್ತಾರೆ. ಯಾಕಂದ್ರೆ ತರ್ತಾರೆ ಆಗಿನ ಕಾಲದ ಮಕ್ಕಳ ತಂದೆ. ಅದು ನಾವು ನೋಡಿರುವಂತ ಲೆಕ್ಕದಲ್ಲಿ ತಾಯಿ ಆಗ್ಲಿ ತಂದೆ ಆಗ್ಲಿ ಸಂತೆಗೆ ಹೋದ್ರೆ ಬರುವಾಗ ಏನಾದ್ರೂ ಮಕ್ಕಳಿಗೆ ತಂದೆ ತರ್ತಾರೆ. ಇವತ್ತು ವಿಶೇಷ ಏನ್ ತಂದಿರ್ಬೋದು ಅನ್ನುವಂತ ಹುಡುಕಾಟ ನಮ್ಮಲ್ಲಿ ಇತ್ತು ಅಂತ. ಶಾಲೆಯ ಟೀಚರ್ ಭಯ ಒಂದಿತ್ತು, ಬಾಯಿ ಪಾಠಕ್ಕೆ ಹೋಮ್ವರ್ಕ್ ಇತ್ತು, ತಪ್ಪದೆ ಶಾಲೆಗೆ ಬರಬೇಕಿತ್ತು. ಟೀಚರ್ ಕೈಯಲ್ಲಿ ಬೆತ್ತವೂ ಇತ್ತು, ಎರಡೊಂದೆರಡು ಮಗ್ಗಿಯ ತಪ್ಪಲು ಬೆತ್ತವು ಬೆನ್ನಲ್ಲಿ ನರ್ತಿಸುತ್ತಿತ್ತು. ಕೊನೆಯ ತರಗತಿಗೆ ಮನ ಕಾಯುತ್ತಲಿತ್ತು, ಕಾಡಿನ ಹಣ್ಣಿನ ರುಚಿ ಕರೆದಿತ್ತು. ನೋಡಿ, ಕೊನೆಯ ಪಾರ್ಟ್ ಒಂದು ಏನು ಒಂದು ಆ ಒಂದು ದಿನದ ಒಂದು ಶಾಲೆಯ ಅವಧಿಯಲ್ಲಿ ಕೊನೆಯ ಪೀರಿಯಡ್ ಅಂತ ಇರ್ತದೆ. ಅದನ್ನು ತಪ್ಪಿಸಿಕೊಂಡು ನಾವು ಹಣ್ಣಿನ ರುಚಿ ನೋಡ್ಲಿಕ್ಕೆ ಅಥವಾ ಆಟದ ಮೈದಾನಕ್ಕೆ ಹೋಗಿ ಆಟ ಆಡ್ಲಿಕ್ಕೆ ಮನಸ್ಸು ಹಾತೊರಿತಾ ಇತ್ತು. ಹಾಗೆ ಮಗ್ಗಿ ತಪ್ಪಿದಾಗ ಬೆನ್ನಿಗೆ ಅದು ಚಡಿ ಚಮ್ ಚಮ್ ವಿದ್ಯೆ ಗಮ್ಮ ಗಮ್ಮ ಅನ್ನುವ ರೀತಿಯಲ್ಲಿ ನಮಗೆ ಬೆನ್ನಿಗೆ ಒಂದೆರಡು ಏಟು ಬೀಳುತ್ತಿತ್ತು ಆ ಟೀಚರಿಂದ. ಅದು ಜ್ಞಾನಕ್ಕೆ ಜ್ಞಾನಕ್ಕೆ ಅದೊಂದು ನಿಜವಾಗಿಯೂ ಚೇತರಿಕೆ ಆ ಒಂದು ಚಡಿ ಚಮಕೆ ಅಂದ್ರೆ ಚಡಿಯಲ್ಲಿತ್ತು ಅಂತ ನಾವು ತಿಳ್ಕೊಂಡಿದ್ದೇವೆ. ಹಾಗೆಯೇ ಬಾಯಿಪಾಠಕ್ಕೆ ಹೋಮ್ವರ್ಕ್ ಇತ್ತು. ಅವಾಗ ನಾವು ಬಾಯಿಪಾಠ ಮಾಡಿಬಿಟ್ರೆ ಯಾವುದೇ ಶಾಲೆ ಟೀಚರ್ ಭಯ ಇರಲಿಲ್ಲ. ಆದರೂ ಈ ಒಂದು ಕೃತಿಯಲ್ಲಿ ಎಲ್ಲವನ್ನು ಬಿಡಿಸಿ ಹೇಳಲಿಕ್ಕೆ ಆಗೋದಿಲ್ಲ. ದಯವಿಟ್ಟು ಎಲ್ಲ ಸಾಹಿತ್ಯ ಅಭಿಮಾನಿಗಳು ಈ ಕೃತಿಯನ್ನ ಕೊಂಡು ಓದಿ. ಈ ಕೃತಿಯಲ್ಲಿರುವಂತಹ ಎಲ್ಲ ಕವನಗಳು ನಿಮ್ಮ ಜೀವನಕ್ಕೆ ಸಂಬಂಧಪಟ್ಟ ಹಾಗೆ ಇದ್ದಾವೆ. ಎಲ್ಲವನ್ನು ಅಲ್ಲಿ ಇದರಲ್ಲಿ ಒಂದು ತಂದೆಯ ಅಪ್ಪನ ಬಗ್ಗೆ ಒಂದು ಕವನ ಇದೆ, ಅದು ಕೂಡ ಮಾರ್ಮಿಕವಾಗಿದೆ, ಒಂದು ಮನೋಜ್ಞವಾಗಿದೆ, ಒಂದು ಮನಸ್ಸಿಗೆ ತಟ್ಟುವಂತ ಮುಟ್ಟುವಂತ ಕವನಗಳು ಈ ಒಂದು ಕೃತಿಯಲ್ಲಿದ್ದಾವೆ. Hari Narasimha ಉಪಾಧ್ಯಾಯರ ಒಂದು ಪ್ರಯತ್ನ ಸಾರ್ಥಕವಾಗಿದೆ, ಸಫಲವಾಗಿದೆ. ಕನ್ನಡ ನಾಡಿಗೆ ಒಂದು ಉತ್ತಮ ಕೃತಿಯನ್ನ, ವಸುಧಾರಿಣಿಯನ್ನ ನೀಡಿದ್ದಾರೆ. ಈ ಕೃತಿ ಪರಿಚಯ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ Hari Narasimha ಉಪಾಧ್ಯಾಯರು ಹಾಗೂ ಈ ಒಂದು ಕಾವೇರಿ ಸಾಹಿತ್ಯ ವೇದಿಕೆ ಇದರ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳಿಗೂ ನಾನು ಹೃತ್ಪೂರ್ವಕವಾಗಿ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.